ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವಿಮುಕ್ತ ಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಹರಳಯ್ಯನವರ ಶಿವಶರಣ ಹರಳಯ್ಯನವರ ಗವಿಯಲ್ಲಿ ಶರಣ ವಿಜಯೋತ್ಸವ ನಾಡಹಬ್ಬ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮ ದಿನಾಂಕ ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಲ್ಲಿ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಮೊದಲನೇ ದಿವಸ ಆರಂಭೋತ್ಸವ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಪಲ್ಲಕ್ಕಿಯಲ್ಲಿ ವಚನ ಸಾಹಿತ್ಯವನ್ನು ಇಟ್ಟುಕೊಂಡು ವ- ಪರ್ಷಕಟ್ಟೆಯವರೆಗೆ ಮೆರವಣಿಗೆ ಮೂಲಕ ಹೋಗಿ ಅಲ್ಲಿ ಆ ಒಂದು ವಚನ ಪಠಣ ಮಾಡಿ ಮಂಗಲ ಸಮಾರಂಭ ಜರುಗ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸನ್ನಿಧಿ ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ಮುರುಘಾಮಠ ಧಾರವಾಡ ಅವರು ವಹಿಸಿಕೊಳ್ಳಲಿದ್ದಾರೆ. ಅದೇ ದಿವಸ ಸಾಯಂಕಾಲ ಶರಣ ವಿಜಯೋತ್ಸವ ಉದ್ಘಾಟನಾ ಸಮಾರಂಭ ಅಲ್ಲಿ ಜರುಗ್ತಾ ಇದೆ ಪೂಜ್ಯರ ಒಂದು ನೇತೃತ್ವದಲ್ಲಿ. ಹಾಗೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶರಣ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಶರಣ ಶರಣು ಸಲ್ಗರ್, ಮಾನ್ಯ ಶಾಸಕರು ಬಸವ ಕಲ್ಯಾಣ್ ಅವರು ವಹಿಸಿಕೊಳ್ಳಲಿದ್ದಾರೆ. ಎರಡನೇ ದಿವಸ ನಾಲ್ಕನೇ ತಾರೀಕು ಮಾಜಿ ದೇ- ಮಾಚಿದೇವ ಮಲ್ಲಿಬೊಮ್ಮ ವೀರ ಸೈನಿಕರ ವೇದಿಕೆ. ಈ ಒಂದು ವೀರ ಸೈನಿಕರು ಇವತ್ತ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂತ ಸೈನಿಕರ ಒಂದು ವೇದಿಕೆಯನ್ನು ಮಾಡಿ ನಿವೃತ್ತಿ ಹೊಂದಿರತಕ್ಕಂತ ಎಲ್ಲಾ ಆ, ಸೈನಿಕರಿಗೆ ಇಲ್ಲಿ ಕರೆಸಿ ಅವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಲಾಗ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಮೇಜರ್ ವಾರಿಯರ್ ಶರಣ ಸೂರ್ಯಕಾಂತ್ ಮೇತ್ರೆ ಹಾಗೂ ಕರ್ನಲ್ ವೆಂಕಟರೆಡ್ಡಿ ಅವರು ಆಗಮಿಸ್ತಾ ಇದ್ದಾರೆ. ಶರಣ ಬಸವರಾಜ್ ಪಾಟೀಲ್ ಸೇಡಂ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೂರನೇ ದಿವಸ ಐದನೇ ತಾರೀಕಿನ ದಿವಸ ಮಕ್ಕಳ ಸಮಾವೇಶ ಜರುಗ್ತಾ ಇದೆ. ನಮ್ಮ ಮಕ್ಕಳೇ ನಾಡಿನ ಭವಿಷ್ಯ, ಅದಕ್ಕಂತ ಒಂದು ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ ಜರುಗ್ತಾ ಇದೆ. ಆರನೇ ತಾರೀಕಿನ ದಿವಸ ಮಹಾಶಕ್ತಿ ಕೂಟಗಳ ಸಮಾವೇಶ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದು ಶರಣರು ಆ ಹೆಣ್ಣು ಮಕ್ಕಳ ಒಂದು ಶಕ್ತಿಯನ್ನು ಗುರುತಿಸಿ ಇಡೀ ಜಗತ್ತಿಗೆ ಪ್ರ ಪ್ರಥಮ ಮಹಿಳಾ ತತ್ವಜ್ಞಾನಿ ಯಾರು ಅಂದ್ರೆ ಅಕ್ಕ ಮಹಾದೇವಿ ಅಂತಕ್ಕಂಥ ಗೂಗಲ್ ಸರ್ಚ್ ಮಾಡ್ರೆ ಬರ್ತಕ್ಕಂಥ ವ್ಯಕ್ತಿತ್ವ ಹೊಂದಿದವರು ಅಕ್ಕ ಮಹಾದೇವಿ ತಾಯಿ. ಅದಕ್ಕಂಥ ಒಂದು ಮಕ್ಕಳ ಹೆಣ್ಣು ಮಕ್ಕಳ ಸಾಮರ್ಥ್ಯ ಅಲ್ಲಿ ಗುರುತಿಸಿ ಆ ಒಂದು ವೇದಿಕೆಯನ್ನು ಮಹಾಶಕ್ತಿ ಕೂಟಗಳ ವೇದಿಕೆ ಮಾಡ್ಲಾಗ್ತಾ ಇದೆ. ಏಳನೇ ತಾರೀಕಿನ ದಿವಸ ಸೋಮವಾರ ಹಿರಿಯ ನಾಗರಿಕರ ಸಮಾವೇಶ ಅಲ್ಲಿ ಜರುಗ್ತಾ ಇದೆ. ಈ ಹಿರಿಯರ ಅನುಭವ ಸಮಾಜಕ್ಕೆ ಅವರಿಂದ ಸೇವೆ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಒಂದು ಒಕ್ಕೂಟದ ಮೂಲಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಮತ್ತೆ ಎಂಟನೇ ತಾರೀಕಿನ ದಿವಸ ಸಾಮಾಜಿಕ ನಾಟಕ ತಾಯಿಯ ಕರುಳು ಅಲ್ಲಿ ಜರುಗ್ತಾ ಇದೆ. ಒಂಬತ್ತನೇ ತಾರೀಕಿನ ದಿವಸ ಬಸವ ಚಳುವಳಿ ಅಂದು ಇಂದು ಮುಂದು ಅಂತಕ್ಕಂಥ ವಿಷಯದ ಮೇಲೆ ಉಪನ್ಯಾಸವನ್ನು ಬೆಂಗಳೂರಿನ ಶರಣ ದಿನೇಶ್ ಅಮೀನ್ ಮಟ್ಟು ಅವರು, ಹಿರಿಯ ಪತ್ರಕರ್ತರು, ಚಿಂತಕರು, ಬೆಂಗಳೂರು ಅವರು ಬರ್ತಾ ಇದ್ದಾರೆ. ಶರಣ ಸಾಗರ್ ಖಂಡ್ರೆ ಮಾನ್ಯ ಸಂಸದರು ಈ ಕಾರ್ಯಕ್ರಮದ ಬಸವ ಜ್ಯೋತಿ ಪ್ರಜ್ವಲನೆಯನ್ನು ಮಾಡಲಿದ್ದಾರೆ. ಹತ್ತನೇ ತಾರೀಕಿನ ದಿವಸ ಗುರುವಾರ ಅನುಭವ ಮಂಟಪದ ಕೊಡುಗೆಯ ಮೇಲೆ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸನು ಕೂಡ ಅಲ್ಲಿ ನಡೀತಾ ಇದೆ. ವಿಶೇಷವಾಗಿ ಒಂಬತ್ತು ದಿವಸಗಳಲ್ಲಿ ಹನ್ನೊಂದನೇ ತಾರೀಕಿನ ದಿವಸ ಶುಕ್ರವಾರ ಅದು ಶರಣರು ಈ ಒಂದು ತತ್ವಕ್ಕಾಗಿ, ವಚನ ಸಾಹಿತ್ಯದ ಸರ್ವ ಸಮಾನತೆಯ ತತ್ವಕ್ಕಾಗಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ದಿನ ಅದು ಹುತಾತ್ಮ ದಿನಾಚರಣೆ. ಆ ದಿವಸ ಹನ್ನೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ಜರುಗ್ತಾ ಇದೆ. ಹನ್ನೊಂದು ಗಂಟೆಗೆ ಹುತಾತ್ಮ ದಿನಾಚರಣೆ ಕುರಿತು ಚಿಂತನೆಗಳು, ಉಪನ್ಯಾಸಗಳು ನೆರವೇರ್ತಾ ಇದ್ದಾವೆ. ಮತ್ತೆ ಅದೇ ದಿವಸ ಮಧ್ಯಾಹ್ನ ಎಳೆಹೂಟೆ ಮೆರವಣಿಗೆ ಈ ಒಂದು ತತ್ವಕ್ಕಾಗಿ ಆನೆ ಕಾಲಿಗೆ ಕಟ್ಟಿ ಶರಣರನ್ನು ಎಳೆಸಿ ಅವರ ಪ್ರಾಣವನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ದಿನ ಅದು. ಆವತ್ತು ಅವ್ರ ಪ್ರಾಣ ಕೊಟ್ರೆ ಅಂತ ತಿಳ್ಕೊಂಡೆ ಇವತ್ತ ಆ ತತ್ವಗಳು ನಮ್ಮ ದೇಶದ ಸಂವಿಧಾನದ ಮೂಲಕ ಇವತ್ತ ಜಾರಿಗೆ ಬಂದಿದ್ದೇವೆ. ಅದಕ್ಕೆ ಅಂಥ ಒಂದು ಎಳೆಹೂಟೆಯ ಮೆರವಣಿಗೆಯನ್ನು ಈ ಒಂದು ಜನಮಾನಸದ ತಲೆಯಲ್ಲಿ ಆ ಇತಿಹಾಸ ಮೂಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಬಹಳ ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆ, ಅರ್ಥಪೂರ್ಣವಾಗಿರ್ತಕ್ಕಂಥ ಮೆರವಣಿಗೆ ಬಸವ ಕಲ್ಯಾಣದ ಐತಿಹಾಸಿಕ ಕೋಟೆಯಿಂದ ಹರಳಯ್ಯನವರ ಗವಿಯವರೆಗೆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನ ಜರುಗ್ತದೆ. ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಆ ಒಂದು ಕಾರ್ಯಕ್ರಮದಲ್ಲಿ ಶರಣ ವಿಜಯ ರಾಷ್ಟ್ರೀಯ ಪುರಸ್ಕಾರ ಪೂಜ್ಯ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ತರಳಬಾಳ ಜಗದ್ಗುರು ಶಾಖಾಮಠ ಇವರಿಗೆ ಕೊಡ ಮಾಡಲಾಗ್ತಾ ಇದೆ. ಆ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಗಣಮಾನ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತ ಮರು ದಿವಸ ಹನ್ನೆರಡನೇ ತಾರೀಕಿನ ದಿವಸ ಈ ಒಂದು ಶರಣ ವಿಜಯೋತ್ಸವದ ಮಂಗಲ ಸಮಾರಂಭ ಇಲ್ಲಿ ಹರಳಯ್ಯನವರ ಗವಿಯಲ್ಲಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಕಾರ್ಯಕ್ರಮ ಮಂಗಲ ಸಮಾರೋಪಗೊಳ್ತಾ ಇದೆ. ಅದಕ್ಕ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಬೇಕು, ಈ ಕಾರ್ಯಕ್ರಮದ ದಲ್ಲಿ ಭಾಗವಹಿಸಿ ಪುನೀತರಾಗಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.